ರಾಮಾಪುರದಲ್ಲಿ ಈ ವರ್ಷ ಚಳಿ ಕೊರತ ಹೆಚ್ಚಾಗಿರುತ್ತೆ. ಅದೇ ರಾಮಾಪುರ ಗ್ರಾಮದಲ್ಲಿ ಪ್ರಸಾದ್ ಶಾರದಾ ದಂಪತಿಗಳು ಅವರ ಮಕ್ಕಳು ಸೊಸೆಯಂದಿರು ರಮೇಶ್ Anamika, ಸುರೇಶ್ ಅವನಿ, ಅರುಣ್ ಅಂಜಲಿಯರ ಜೊತೆ ಸೇರಿ ವಾಸವಾಗಿರುತ್ತಾರೆ. ಶಾರದಾ ಪ್ರಸಾದರ ಮನೆಯಲ್ಲಿ ಯಾವಾಗಲೂ ಕಲೆದು ಬರುತ್ತಿರುವ ಸೊಸೆಯರ ಮಧ್ಯ ಈ ಚಳಿಗಾಲ ಒಂದು ಚಿಕ್ಕದಾದ ಯುದ್ಧವನ್ನು ಏರ್ಪಡಿಸುತ್ತದೆ. ಅದಕ್ಕೆ ಕಾರಣ ಚಳಿಗಾಲದಲ್ಲಿ ಮನೆಯ ಕೆಲಸ ಯಾರು ಮಾಡಬೇಕು ಅನ್ನುವ ಪ್ರಶ್ನೆ. ಒಂದು ಕಡೆ ಜವಾಬ್ದಾರಿಯುಳ್ಳ ದೊಡ್ಡ ಸೊಸೆ Anamika, ಮತ್ತೊಂದು ಕಡೆ ಸೋಂಬೇರಿತನಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಬದಲಾದ ಅವನಿ ಅಂಜಲಿ. ಒಂದು ಬೆಳಿಗ್ಗೆ ಹಾಲ್ನಲ್ಲೇ ಪ್ರಸಾದ್ ರಗ್ಗು ಹೊತ್ಕೊಂಡು ಕೂತಿರ್ತಾನೆ. ಶಾರದಾ ಪ್ರಸಾದನ ಪಕ್ಕದಲ್ಲಿ ನಿಂತಿರ್ತಾಳೆ. ಏನಮ್ಮ ಸೊಸೆ ಅಂದ್ರೆ ಎಷ್ಟೊತ್ತು ಮಲಗಿರ್ತೀರಾ? ಬೆಳಗಾಗಿ ಹೋಗಿದೆ. ಈ ದಿನ ಸಂಕ್ರಾಂತಿಗೆ ತಿಂಡಿ ತಿನಿಸು ಮಾಡ್ಬೇಕು, ಹೇಳ್ರಮ್ಮ ತಾಯಿ. ಆಗಲೇ Anamika ಸ್ನಾನ ಮಾಡಿ ಹಣೆ ಮೇಲೆ ಬೊಟ್ಟಿಟ್ಕೊಂಡು ಅಡಿಗೆ ಮನೆಗೆ ಬರ್ತಾಳೆ. ಅತ್ತೆ, ನಾನು ಯಾವಾಗ್ಲೂ ಎದ್ದೆ, ಕಾಫಿ ರೆಡಿಯಾಗಿದೆ, ಮಾವಯ್ಯನ್ಗೆ ನಿಮ್ಗೆ ತಗೊಂಬಾ ಅಂತೀರಾ? ನೀನ್ ಎದ್ದಿದ್ಯಾ ಸರಿ, ಆ ಇಬ್ಬರು ಮಹಾರಾಣಿಯರ ಸಂಗತಿ ಏನು? ಅವರಿಬ್ರು ಎದ್ರೇನೆ ಅಲ್ವಾ ಮನೇಲಿ ಕೆಲ್ಸ ಶುರುವಾಗೋದು. ಒಬ್ಳೆ ನೀನು ಎಷ್ಟು ಅಂತ ಕಷ್ಟಪಡ್ತೀಯಾ? ನಾನು ಈಗ್ಲೇ ಹೋಗಿ ಕರಿತೀನಿ ಅತ್ತೆ. Anamika ಹೋಗಿ ಅವನಿ ಅಂಜಲಿಯರ ರೂಮಿನ ಬಾಗಿಲು ತಟ್ಟುತ್ತಾಳೆ. ಬಹಳ ಹೊತ್ತಿಗೆ ಇಬ್ಬರು ನಿದ್ರೆಯ ಮತ್ತಿನಲ್ಲಿ ಹೊರಗೆ ಬರ್ತಾರೆ. ಬೇಗ ಬನ್ನಿ ಅತ್ತೆ, ಬೆಳಿಗ್ಗೆನೆ ತಿಂಡಿಗಳು ಮಾಡ್ಬೇಕು ಅಂತ ಇದ್ದಾರೆ. ಏನಕ್ಕ ಬೆಳಿಗ್ಗೆ ನಿನ್ ಗಲಾಟೆ? ಹೊರಗೆ ನೋಡು ಮಂಜು ಹೇಗೆ ಬರ್ತಾ ಇದೆಯೋ. ಈ ಚಳಿನಲ್ಲಿ ತಿಂಡಿ ತಿನಿಸು ಏನೋ? ನಾವು ಆನ್ಲೈನ್ ನಲ್ಲಿ ಏನೋ ಒಂದು ಆರ್ಡರ್ ಮಾಡಿಸ್ಕೋಬಹುದಲ್ಲ. ಹೌದು ಅಕ್ಕ, ನನ್ನ ಕೈಗಳು ಚಳಿಗೆ ಮರಗಟ್ಟಿ ಹೋಗಿದೆ. ಈಗ ನಾನು ಹಿಟ್ಟು ಕಲ್ಸಿದ್ರೆ ಆ ಹಿಟ್ಟು ಕಲ್ಲಾಗಿ ಬದಲಾಗುತ್ತೆ ಹೊರತು ಕಜ್ಜಾಯ ಆಗಲ್ಲ. ಏನ್ ಮಾತಾಡ್ತಾ ಇದ್ದೀರಾ? ಹಬ್ಬಕ್ಕೆ ಆನ್ಲೈನ್ ನಲ್ಲಿ ತರಿಸ್ಕೋತೀರಾ? ನಾಚಿಕೆ ಆಗ್ತಾ ಇಲ್ವಾ? Anamika ಬೆಳಿಗ್ಗೆನೆ ಎದ್ದು ಸ್ನಾನ ಮಾಡಿದ್ದಾಳೆ, ನೀವೇನೋ ಇನ್ನೂ ಮುಖ ಕೂಡ ತೊಳ್ಕೊಂಡಿಲ್ಲ. ಅತ್ತೆ, Anamika ಅಕ್ಕಂಗೆ ಚಳಿ ಅಂದ್ರೆ ಇಷ್ಟವೇ ಏನೋ? ನಮ್ಗಂತೂ ಚಳಿ ಅಂದ್ರೆ ಭಯ. ನನ್ನಿಂದಾಗಲ್ಲ, ಈ ಅಡಿಗೆ ತಿಂಡಿ ಕೆಲ್ಸನ ಕ್ಯಾನ್ಸಲ್ ಮಾಡಿ. ಇಲ್ ನೋಡು, ನಿಮ್ಮಿಬ್ಬರಿಗೆ ಸೋಂಬೇರಿತನ ಹೆಚ್ಚಾಗೋಗಿದೆ. ಅತ್ತೆ ಒಬ್ಳೆ ಕಷ್ಟಪಡ್ತಾ ಇದ್ರೆ ನೀವು ಬೆಡ್ಶೀಟ್ ಒಳಗೆ ತೂರ್ಕೋತೀರಾ? ನೀವು ಕೆಲ್ಸ ಮಾಡ್ಲೇಬೇಕು. ನೀನು ದೊಡ್ಡವಳು ಆದ್ರಿಂದ ನಮ್ಗೆ ಜೋರ್ ಮಾಡ್ತೀಯಕ್ಕ? ವಾರ್ನಿಂಗ್ ಕೊಡೋದಲ್ಲ, ನೀನು ಮಾಡ್ ತೋರ್ಸು, ಆಗ ಹೇಳ್ತೀವಿ. ನಮ್ಮೇಲೆ ಅಧಿಕಾರ ಚಲಾಯಿಸೋದಲ್ಲ, ನಾನು ಮಾಡ್ತಾನೆ ಇದ್ದೀನಿ. ಈ ಮನೆ ಎಲ್ರದ್ದು, ಕೆಲ್ಸ ಎಲ್ರನ್ನೂ ಹಂಚ್ಕೋಬೇಕು. ಒಂದು ಸ್ಪರ್ಧೆ ಇಡೋಣ. ಏನಮ್ಮ ಸ್ಪರ್ಧೆ? ಬೆಳಿಗ್ಗೆನ ಶುರು ಮಾಡಿದ್ರಾ? ಹೌದು ಮಾವಯ್ಯ, ಈ ಚಳಿಗಾಲದ ಸಮಯದಲ್ಲಿ Anamika ವರ್ಸಸ್ ಅಂಜಲಿ ಅವನಿ. ನಾವಿಬ್ಬರು ಒಂದು ಟೀಮು, Anamika ಅಕ್ಕ ಒಬ್ಳೇ ಒಂದು ಟೀಮು. ಏನು ಸ್ಪರ್ಧೆ? ಈ ದಿನ ಮಾಡಬೇಕಾದ ಕೆಲ್ಸ: 1, ಬಾವಿಯಿಂದ ನೀರ್ ತೋಡಿ ಎಲ್ರಿಗೂ ಸ್ನಾನಕ್ಕೆ ಬಿಸಿನೀರು ಮಾಡಬೇಕು. 2, 5 ಕೆಜಿ ಅಕ್ಕಿ ಹಿಟ್ಟಿಂದ ಕಜ್ಜಾಯ ಸಕ್ಕಿನಾಲು ಮಾಡಬೇಕು. ಇನ್ನು ಮೂರನೇದು, ಮನೆನ ಕ್ಲೀನ್ ಮಾಡ್ಬೇಕು. ಈ ಕೆಲ್ಸವೆಲ್ಲ ಸಾಯಂಕಾಲದೊಳಗೆ ಯಾರು ಚೆನ್ನಾಗಿ ಮಾಡ್ತಾರೋ ಅವರೇ ಗೆದ್ದ ಹಾಗೆ. ಒಂದು ವೇಳೆ ನೀನ್ ಗೆದ್ರೆ ಈ ಚಳಿಗಾಲವೆಲ್ಲ ನಾವು ನಿನ್ ಮಾತು ಕೇಳ್ತೀವಿ, ಬೆಳಿಗ್ಗೆನೆ ಎದ್ದು ಕೆಲಸ ಮಾಡ್ತೀವಿ. ಒಂದು ವೇಳೆ ನಾವು ಗೆದ್ರೆ ಈ ಚಳಿಗಾಲ ಪೂರ್ತಿಯಾಗುವವರೆಗೂ ನೀನೇ ನಮ್ಗೆ ಬೆಡ್ ಕಾಫಿ ಕೊಡ್ಬೇಕು. ಈ ಕೆಲ್ಸವೆಲ್ಲ ನೀನೇ ಮಾಡ್ಬೇಕು, ನಮಗೆ ರೆಸ್ಟ್. ಏನಂತೀಯಾ?
ಏನೇ ಹುಚ್ಚು ಸ್ಪರ್ಧೆ, Anamika ಒಬ್ಳೇ ಮಾಡ್ಬೇಕಾ? ನೀವಿಬ್ರು ಒಂದ್ ಕಡೆನಾ? ಇದ್ಯಾವ ನ್ಯಾಯ? ಪರವಾಗಿಲ್ಲ ಬಿಡಿಯತ್ತೆ, ನಾನಂತೂ ರೆಡಿ. ನೀವಿಬ್ಬರು ಸೇರಿ ನನ್ನ ಸಹನೆ ಮುಂದೆ, ನನ್ನ ಜವಾಬ್ದಾರಿ ಮುಂದೆ ಗೆಲ್ಲಕ್ಕಾಗಲ್ಲ. ನಾನು ಸ್ಪರ್ಧೆಗೆ ಒಪ್ಕೋತಾ ಇದ್ದೀನಿ. ಆಗಲೇ ಅಲ್ಲಿಗೆ ರಮೇಶ್ ಬರ್ತಾನೆ. ಏನ್ Anamika, ಅವ್ರ ಜೊತೆ ಸ್ಪರ್ಧೆನಾ? ಅವರು ಯಾವ ಕೆಲ್ಸನೂ ಮಾಡದೆ ಹೇಗೆ ತಪ್ಪಿಸ್ಕೋಬೇಕು ಅಂತ ಪ್ಲಾನ್ ಮಾಡ್ತಾ ಇರ್ತಾರೆ. ನೀನು ಅನಗತ್ಯವಾಗಿ ಸಿಕ್ಕಾಕೋತೀಯ. ಈ ಸ್ಪರ್ಧೆ ಕೂಡ ಒಂದು ಪ್ಲಾನ್ ಏನೋ ಅಂತ ನನ್ಗೆ ಡೌಟ್ ಆಗ್ತಾ ಇದೆ. ಭಯಪಡ್ಬೇಡ ರಮೇಶ್ ಅವರೇ, ಬಲ ಒಂದೇ ಸರಿ ಹೋಗಲ್ಲ, ಬುದ್ಧಿವಂತಿಕೆ ಕೂಡ ಬೇಕಲ್ವಾ? ನೀವು ನೋಡ್ತಾ ಇರಿ. ಹಾಗೆ ಆ ಮನೆಯಲ್ಲಿ ಚಳಿಗಾಲ ಸಮರ ಶುರುವಾಗುತ್ತದೆ. ಕೆಲಸಗಳನ್ನು ವಿಭಜಿಸಿಕೊಳ್ಳುತ್ತಾರೆ. ಮಧ್ಯಾಹ್ನ ಹಿತ್ತಲಿನಲ್ಲಿ ಬಾವಿ ಹತ್ರ ಅವನಿ ಅಂಜಲಿ ನಿಂತಿರುತ್ತಾರೆ. ಅಮ್ಮ, ನೀರು ಬಹಳ ಒಳಗಿದೆ ಅಂಜಲಿ. ಈ ಕೈಯಿಂದ ಎಳಿಬೇಕು ಅಂದ್ರೆ ಸೊಂಟ ಮುರಿದು ಹೋಗುತ್ತೆ. ಕೈ ನೋವಾಗ ಆಗಿದೆ ಅಂಜಲಿ. ಮೊದಲೇ ಈ ಹಗ್ಗ ಮಂಜಿಗೆ ಒದ್ದೆಯಾಗಿ ಗಟ್ಟಿಯಾಗಿದೆ, ಕೈ ಕೊಯ್ಕೊಂಡು ಹೋಗುತ್ತೆ. ಈ ಹಗ್ಗದಿಂದ ನೀರ್ ಎಳೆದ್ರೆ ನನ್ ಕೈ ಕಂದಿ ಹೋಗುತ್ತೆ. ಮೊದ್ಲು ನಾವ್ ಏನಕ್ಕೆ ಕೆಲ್ಸಕ್ಕೆ ಒಪ್ಕೊಂಡ್ವಿ? ನಾವು ಗೆಲ್ಬೇಕು ಅಂಜಲಿ, Anamika ಅಕ್ಕ ಸೋತೋಗ್ಬೇಕು. ಆಗ್ಲೇ ನಮಗೆ 3 ತಿಂಗಳು ರೆಸ್ಟ್ ಸಿಕ್ಕತ್ತೆ. ಏನು ಒಂದಿನ ಹೇಗಾದ್ರೂ ಕಷ್ಟಪಡೋಣ, ನೀನು ಕೈಯಿಂದ ನೀರೆಳಿ. ಅಂಜಲಿ ಕಷ್ಟಪಟ್ಟು ಒಂದು ಬಕೆಟ್ ನೀರನ್ನು ಎಳೆಯುತ್ತಾಳೆ. ಆ ನೀರು ಕೈ ಮೇಲೆ ಬೀಳುತ್ತಲೇ ಕೌ ಅಂತ ಅರ್ಚುತ್ತಾಳೆ. ಅಮ್ಮ, ಐಸ್ ಚೂರು, ಈ ನೀರ್ ಹಿಡ್ಕೊಂಡ್ರೆ ನನ್ ಬೆರಳು ಗಡ್ಡೆ ಕಟ್ಕೊಂಡು ಹೋಗುತ್ತೆ. Anamika ಅಡುಗೆ ಮನೆಯಿಂದ ಇದೆಲ್ಲ ನೋಡ್ತಾ ಇರ್ತಾಳೆ. ಆಕೆ ಚಕಚಕ ಕೆಲ್ಸಗಳನ್ನ ಮಾಡ್ತಾ ಹೋಗ್ತಾ ಇರ್ತಾಳೆ. ಆಗಲೇ ಅರ್ಧ ಮನೆ ಶುಭ್ರ ಮಾಡಿರುತ್ತಾಳೆ. ಏನು ಅರಗಿತ್ತೀಯರೇ, ಇನ್ನು ಒಂದ್ ಬಕೆಟ್ ಕೂಡ ತುಂಬಿಲ್ವಾ? ಮಾವಯ್ಯ ಸ್ನಾನಕ್ಕೆ ರೆಡಿಯಾಗಿದ್ದಾರೆ. ನೀರ್ ತೋಡ್ತಾ ಇದೀವಕ್ಕ, ನಮ್ಗೆ ನಿನ್ ಹಾಗೆ ಐರನ್ ಕೈಗಳಿಲ್ಲ ಬಿಡು. ಅವನಿ, ನನ್ಗೊಂದ್ ಐಡಿಯಾ ಬಂತು. ನಾವು ಬಾವಿಯಿಂದ ನೀರ್ ಎಳೆಯೋದನ್ನ ಬಿಟ್ಟು ಮೋಟಾರ್ ಹಾಕೋಣ. ಮೋಟಾರ್ ಹಾಳಾಗೋಗಿದೆ ಅಲ್ಲ? ಮೋಟಾರ್ ಹಾಳಾಗೋಗಿದೆ ಅಂತ ಅತ್ತೆಗ್ ಗೊತ್ತು, Anamika ಅಕ್ಕಂಗೆ ಗೊತ್ತು. ಆದ್ರೆ ರಮೇಶ್ ಬಾವ ನೆನ್ನೆನೆ ರಿಪೇರ್ ಮಾಡ್ಸಿದ್ದಾರೆ. ಆ ವಿಷಯ ಇವರಿಗೆ ಗೊತ್ತಿಲ್ವಲ್ಲ. ಯಾರಿಗೂ ಗೊತ್ತಿಲ್ಲದ ಹಾಗೆ ನಾವು ಸೈಲೆಂಟ್ ಆಗಿ ಸ್ವಿಚ್ ಹಾಕೋಣ. ನಾವು ಕಷ್ಟಪಟ್ಟು ತೋಡಿದ ಹಾಗೆ ಬಿಲ್ಡಪ್ ಕೊಡೋಣ. Wow, super idea. ಈಗ್ಲೇ ಆ ಕೆಲಸ ಮಾಡೋಣ. ಇಬ್ಬರು ಕಳತನದಿಂದ ಹೋಗಿ ಮೋಟಾರ್ ಸ್ವಿಚ್ ಹಾಕುತ್ತಾರೆ. ಪೈಪ್ ಅನ್ನು ತೆಗೆದುಕೊಂಡು ಬಂದು ಬಿಂದಿಗೆಗೆ ತುಂಬುತ್ತಾರೆ. ಅತ್ತೇ, ನೀರು ರೆಡಿ. ನಮ್ ಕಷ್ಟ ಫಲಿಸಿದೆ. ಕೈಗಳು ಬೊಬ್ಬೆ ಬಂದಿದೆ, ಆದ್ರೂ ಕೂಡ ಕೆಲಸ ಪೂರ್ತಿ ಮಾಡಿದ್ದೀವಿ. ಶಾರದಾ ಹೊರಗೆ ಬಂದು ನೋಡುತ್ತಾಳೆ. ಬಿಂದಿಗಳೆಲ್ಲ ತುಂಬಿ ಹೋಗಿರುತ್ತದೆ. ಇಷ್ಟು ಬೇಗ ಎಳೆದ್ ಬಿಟ್ರಾ? ನಿಮ್ಮ ಹತ್ರ ಅಷ್ಟು ಶಕ್ತಿ ಇದೆಯಾ? ನನ್ಗೇನಕ್ಕೋ ನಂಬ ಬುದ್ಧಿ ಆಗ್ತಾ ಇಲ್ಲ. ಅತ್ತೆ, ಅವರು ನೀರ್ ತೋಡಿಲ್ಲ, ಅವರು ಮೋಟಾರ್ ಆನ್ ಮಾಡಿದ್ದಾರೆ. ಮೋಟಾರ್ ಶಬ್ದ ನಂಗೆ ಕೇಳಿಸ್ತು. ಇದು ಚೀಟಿಂಗ್. ಅದು ಮೋಟಾರ್ ಅಲ್ವಾ ಅಕ್ಕ, ಅದು ಪಕ್ಕದ ಮನೆ ಜನರೇಟರ್ ಸೌಂಡ್. ನಾವಂತೂ ಕಷ್ಟಪಟ್ಟು ಸೇದಿದೀವಿ. ಬೇಕು ಅಂದ್ರೆ ನನ್ ಕೈಗಳು ನೋಡು. ಹೌದಾ, ಸರಿ, ನಿಮ್ ಕೈಗಳು ತೋರಿಸಿ. ಒದ್ದೆ ಹಗ್ಗ ಎಳೆದ್ರೆ ಕೈಗಳು ಕೆಂಪಾಗಿ ಕಂದಿ ಹೋಗಿರ್ಬೇಕು. ನಿಮ್ ಕೈಗಳೇನೋ ಮೆತ್ತಗೆ ನಾಜೂಕಾಗಿದೆ. ಅದು ನಾವು ಗ್ಲೌಸ್ ಹಾಕೊಂಡಿದ್ವಿ. ನೀವು ಉಪಯೋಗಿಸಿದ ಗ್ಲೌಸ್ ಅಲ್ಲಿ ತೋರಿಸಿ. ಅದು ಅದು ಸರಿ ಬಿಡಿ, ಚೀಟಿಂಗ್ ಮಾಡಿದ್ರು ಕೆಲ್ಸ ಆಗೋಯ್ತಲ್ಲ. ಈಗ ನಿಜವಾದ ಕೆಲ್ಸ ಅಡಿಗೆ ತಿಂಡಿ. ಇನ್ನು ಅಡಿಗೆ ಮನೆಯಲ್ಲಿ ಯುದ್ಧ ಶುರುವಾಗುತ್ತದೆ. ಒಂದು ಕಡೆ Anamika, ಮತ್ತೊಂದು ಕಡೆ ಅವನಿ ಅಂಜಲಿ. Anamika 5 ಕೆಜಿ ಹಿಟ್ಟನ್ನು ತೆಗೆದುಕೊಂಡು ಚಕಚಕ ಕಜ್ಜಾಯ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಆಕೆಯ ವೇಗ ನೋಡಿ ಶಾರದಾ ಸಂತೋಷ ಪಡುತ್ತಾಳೆ.
ಮತ್ತೊಂದು ಕಡೆ ಅವನಿ ಅಂಜಲಿ ಅವರಿಬ್ಬರ ಪರಿಸ್ಥಿತಿ ದಾರುಣವಾಗಿರುತ್ತದೆ. ಅವನಿ, ಈ ಪಾಕನೇ ಬರ್ತಾ ಇಲ್ಲ, ಗಟ್ಟಿಯಾಗೋಯ್ತು, ಕಲ್ಲಿನ ಹಾಗಿದೆ, ಯಾಕೆ ಹೀಗಾಯ್ತು ಅರ್ಥವಾಗ್ತಿಲ್ಲ. ನೀನು ಬೆಲ್ಲ ಹೆಚ್ಚಾಗಿ ಹಾಕಿದೀಯ ಅಂಜಲಿ, ಅದಕ್ಕೆ ಹೀಗಾಗಿದೆ. ಈಗ ಇದನ್ನ ಹೇಗೆ ಸರಿ ಮಾಡ್ಬೇಕು? ಸ್ವಲ್ಪ ನೀರ್ ಸುರಿಯೋಣ, ಆಗ ಪಾಕ ಸ್ವಲ್ಪ ಲೂಸ್ ಆಗುತ್ತೇನೋ. ಅಂಜಲಿ ಪಾಕದಲ್ಲಿ ನೀರು ಸುರಿಯುತ್ತಾಳೆ. ಅದು ಸ್ವಲ್ಪ ನೀರಾಗಿ ಬದಲಾಗಿ ಪಾಯಸದ ಹಾಗೆ ಬದಲಾಗುತ್ತೆ. ಛೀ, ಪಾಕನ ನಾಶ ಮಾಡ್ದೆ. ಈಗ ಇದರಿಂದ ಕಜ್ಜಾಯ ಹೇಗೆ ಮಾಡೋಣ? ಏನು ಆರಗಿತ್ತೀರಿ? ಕಜ್ಜಾಯ ಮಾಡ್ತಾ ಇದ್ದೀರಾ? ಇಲ್ಲ ಕಜ್ಜಾಯದ ಪಾಯಸ ಮಾಡ್ತಾ ಇದ್ದೀರಾ? ಅಕ್ಕ, ನೀನು ವ್ಯಂಗ್ಯ ಮಾಡ್ಬೇಡ, ನಮ್ಗಿನ್ನೂ ಟೈಮ್ ಇದೆ, ನಾವು ಹೇಗಾದ್ರೂ ಮಾಡ್ತೀವಿ, ನಿನಗಿಂತ ಚೆನ್ನಾಗಿ ಕಜ್ಜಾಯ ಮಾಡಿ ತೋರಿಸ್ತೀವಿ. ಆಗಲೇ ರಮೇಶ್, ಸುರೇಶ್, ಅರುಣ್ ಮೂವರು ಊಟಕ್ಕೆ ಬರುತ್ತಾರೆ. ಏನು ಇದನ್ನ ಸ್ಪೆಷಲ್ಸ್? ಒಳ್ಳೆ ಬೆಲ್ಲದ ಪಾಕ ವಾಸನೆ ಬರ್ತಾ ಇದೆ. Anamika ಪ್ಲೇಟ್ ನಲ್ಲಿ ಕಜ್ಜಾಯ ತಂದು ಅವರಿಗೆ ಕೊಡುತ್ತಾಳೆ. ತಗೊಳ್ಳಿ, ನಾನು ಈ ದಿನ ಮಾಡಿದ ಬಿಸಿ ಬಿಸಿ ಕಜ್ಜಾಯ. ವಾವ್, ಈ ದಿನ ಕಜ್ಜಾಯ ಮಾಡ್ದೆ Anamika. ಅತ್ತಿಗೆ, ಕಜ್ಜಾಯ ಸೂಪರ್ ಆಗಿದೆ. ಅವನಿ, ಅಂಜಲಿ, ನೀವು ಮಾಡಿದ್ದೆಲ್ಲಿ? ಅದಿನ್ನು ಬೇಯಲಿಲ್ಲ, ಅಂದ್ರೆ ಇನ್ನು ಪ್ರೋಸೆಸ್ ಅಲ್ಲಿದೆ. ನಾವು ಮಾಡಿದ್ದು ಅಕ್ಕ ಮಾಡಿದ್ದಕ್ಕಿಂತ ಚೆನ್ನಾಗಿರುತ್ತೆ. ಆಗಲೇ ಅರುಣ್ ಅಡ್ಗೆ ಮನೆಯೊಳಗೆ ಹೋಗುತ್ತಾನೆ. ಇದೇನಿದು, ಏನಿದು ಪ್ಲೇಟಲ್ಲಿ ಕಪ್ಪಗೆ ದ್ರವದ ಹಾಗಿದೆ, ಇದೇನೋ ಹಲ್ವಾನಾ? ಅದು ಹಲ್ವಾ ಅಲ್ಲ, ಅದು ಲಿಕ್ವಿಡ್ ಕಜ್ಜಾಯ, ಹೊಸ ವೆರೈಟಿ. ಚಳಿಗಾಲದಲ್ಲಿ ಅಗಿಯೋದಕ್ಕೆ ಕಷ್ಟವಾಗುತ್ತೆ ಅಂತ ನಾವ್ ಹೀಗೆ ಮಾಡಿದ್ದೀವಿ. ಆ ಮಾತಿಗೆ ಎಲ್ಲರೂ ಪಕ್ಕೆ ಹಿಡಿದು ನಗುತ್ತಾರೆ. ಏನ್ರಮ್ಮ ಲಿಕ್ವಿಡ್ ಕಜ್ಜಾಯನ? ಅಂಜಲಿ, ನಿನ್ನ ಬುದ್ಧಿವಂತಿಕೆಗೆ ಒಂದು ಸಲಾಮಮ್ಮ. ಅಂಜಲಿಯಿಂದಲೇ ಇದೆಲ್ಲ. ನಾನ್ ಹೇಳ್ದೆ ಪಾಕ ಆಗಿಲ್ಲ ಅಂತ, ನೀನೇ ಅಲ್ವಾ ನೀರ್ ಹಾಕು ಅಂದಿದ್ದು. ಇಬ್ಬರು ಜಗಳ ಮಾಡಲಿಕ್ಕೆ ಶುರು ಮಾಡುತ್ತಾರೆ. ನಿಲ್ಸಿ, ಜಗಳ ಮಾಡಿದ್ರೆ ಕೆಲ್ಸ ಆಗೋದಿಲ್ಲ. ಈ ಪಾಕ ಹಾಳಾಗಿ ಹೋಗಿದೆ, ಈಗ ಅದನ್ನ ಬಿಸಾಕಕ್ಕಾಗಲ್ಲ ಅಲ್ಲ. ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟು ತುಪ್ಪ ಸೇರಿಸಿ ಹಲ್ವಾದ ಹಾಗೆ ಮಾಡಿ, ಕನಿಷ್ಠ ತಿನ್ನೋಕಾದ್ರೂ ಕೆಲ್ಸಕ್ ಬರುತ್ತೆ. Anamika ಕೊಟ್ಟ ಸಲಹೆಯಿಂದ ಅವನಿ ಅಂಜಲಿ ಆ ಪಾಕವನ್ನು ಹಲ್ವಾದ ಹಾಗೆ ಬದಲಾಯಿಸುತ್ತಾರೆ. ಅದು ಚೆನ್ನಾಗಿ ಬರುತ್ತೆ. ಸಾಯಂಕಾಲ 4 ಗಂಟೆ. Anamika ತನ್ನ ಕೆಲಸಗಳನ್ನೆಲ್ಲ ಪೂರ್ತಿ ಮಾಡುತ್ತಾಳೆ. ಮನೆ ಗಾಜಿನ ಹಾಗೆ ಹೊಳಿತಾ ಇರುತ್ತದೆ. ಕಜ್ಜಾಯ ಡಬ್ಬಗಳಲ್ಲಿ ಸೇರಿರುತ್ತದೆ. ಸಕಿನಾಲು ಕರೆಯುತ್ತಾಳೆ. ಅವನಿ ಅಂಜಲಿಯರು ಮಾತ್ರ ಸುಸ್ತಾಗಿ ಹೋಗಿ ಹಿಟ್ಟನ್ನು ಮುಖಕ್ಕೆ ಬಳಿದುಕೊಂಡು ಕೂದಲು ಕೆದರಿಕೊಂಡು ಸೋಫಾದಲ್ಲಿ ಬಿದ್ದು ಹೋಗುತ್ತಾರೆ. ಟೈಮ್ ಅಪ್, ಈಗ ತೀರ್ಪು ಹೇಳುವ ಸಮಯ ಬಂದಿದೆ, ಎಲ್ರು ಬನ್ನಿ. ನ್ಯಾಯ ನಿರ್ಣಾಯಕನಾಗಿ ನಾನ್ ಹೇಳ್ತಿದ್ದೇನೆ, ಕೆಲಸದಲ್ಲಿ ವೇಗ, ಕ್ವಾಲಿಟಿ, ಪ್ರಾಮಾಣಿಕತೆ ಎಲ್ಲದರಲ್ಲೂ ಅನಾಮಿಕಳ ಗೆದ್ದಿದ್ದಾಳೆ. ಅವನಿ ಅಂಜಲಿ ಮೋಟಾರ್ ಹಾಕಿ ಚೀಟಿಂಗ್ ಮಾಡಿದ್ದಾರೆ. ಕಜ್ಜಾಯದ ಪಾಕ ಸರಿಯಾಗಿ ಬರ್ಲಿಲ್ಲ. ಕಡೆಗೆ ಅನಾಮಿಕಳ ಸಹಾಯದಿಂದ ಪಾಕ ಹಲ್ವಾವಾಗಿ ಬದಲಾಗಿದೆ. ಕೇಳಿಸ್ತಾ? ಈಗ ನಮ್ಮ ಹೇಳ್ಕೊಂಡ ಪ್ರಕಾರ ಈ ಚಳಿಗಾಲವೆಲ್ಲ ನೀವು ನನ್ ಮಾತು ಕೇಳ್ಬೇಕು. ಅಕ್ಕ, ದಯವಿಟ್ಟು ಕ್ಷಮಿಸು, ನನ್ನಿಂದ ಆಗಲ್ಲ. ಬೆಳಗ್ಗೆನ ಹೇಳೋದು ಅಂದ್ರೆ ನಮಗ್ ನರಕ. ಈ ಚಳಿನ ನಾನು ತಡೀಲಾರೆ. ಹೌದು ಅಕ್ಕ, ಒಂದಿನ ಕೆಲ್ಸ ಮಾಡಿದ್ರೆ ನಮಗೆ ಸುಸ್ತಾಗತ್ತೆ. ಚಳಿಗಾಲ ಎಲ್ಲ ಅಂದ್ರೆ ಅಮ್ಮೋ, ನಮಗಿನ್ನೇನಾದ್ರೂ ಶಿಕ್ಷೆ ಕೊಡು. ಹಾಗಾದ್ರೆ ಸರಿ, ನೀವಂದ್ರೆ ನನಗಿಷ್ಟನೇ ಅಲ್ವಾ, ನಾನೇ ಕಷ್ಟಪಡ್ತೀನಿ, ಆದ್ರೆ ಒಂದು ಕಂಡೀಷನ್. ಏನದಕ್ಕ?
ನಾಳೆಯಿಂದ ಬೆಳಿಗ್ಗೆ 6 ಗಂಟೆಗೆ ಏಳ್ಬೇಕು, ಯೋಗ ಮಾಡ್ಬೇಕು. ಚಳಿಗೆ ಮುದುಡ್ಕೊಂಡು ಮಲ್ಕೊಂಡ್ರೆ ಸೋಂಬೇರಿ ಆಗ್ತೀರಾ. ನಿಜಕ್ಕೂ ವ್ಯಾಯಾಮ ಮಾಡ್ತಾ ಇದ್ರೆ ಶರೀರ ಬಿಸಿ ಆಗುತ್ತದೆ, ಚಳಿ ಅನ್ಸೋದಿಲ್ಲ. ಆಗ ಕೆಲಸ ನಿಮಗೆ ಸುಲಭವಾಗಿ ಅನ್ಸುತ್ತೆ. ಅದ್ಭುತವಾದ ಐಡಿಯಾ Anamika. ಯೋಗನ ಅದಾದ್ರೆ ಓಕೆ, ಕೆಲ್ಸಕ್ಕಿಂತ ಅದೇ ಬೆಟರ್. ಸರಿ ಅಕ್ಕ, ಒಪ್ಕೊಂಡಿದೀವಿ. ಆದ್ರೆ ಈ ದಿನ ನೈಟ್ ಡಿನ್ನರ್ ನೀನೇ ಮಾಡ್ಬೇಕು, ನಮಗೆ ಆಗ್ತಾ ಇಲ್ಲ. ಸರಿ ಬಿಡಿ, ಈ ಒಂದು ದಿನ ನಿಮಗಾಗಿ ನಾನು ಮಾಡ್ತೀನಿ. ನೋಡಿದ್ರ, Anamika ಗೆದ್ರು ನಿಮ್ ಮೇಲೆ ಪ್ರೇಮದಿಂದ ಶಿಕ್ಷೆ ಕಡಿಮೆ ಮಾಡಿದ್ದಾಳೆ. ಅದಕ್ಕೆ ಆಕೆ ಜವಾಬ್ದಾರಿಯುಳ್ಳ ದೊಡ್ಡ ಸೊಸೆ. ಅತ್ಗೆ ನೀನು ತುಂಬಾ ಗ್ರೇಟ್. ಆದ್ರೂ ನೀವು ಮಾಡಿದ ಲಿಕ್ವಿಡ್ ಕಜ್ಜಾಯ ಚೆನ್ನಾಗೇ ಇದೆ ಅಂಜಲಿ. Thanks. Next time ಕಜ್ಜಾಯದ ಜ್ಯೂಸ್ ಮಾಡ್ತೀವಿ. ಆ ರಾತ್ರಿ ಆ ಮನೆಯಲ್ಲಿ ನಗುವಿನ ಹೂಮಳೆ ಸುರಿಯುತ್ತದೆ. Anamika ವಿಜಯ ಸಾಧಿಸಿದರೂ ವಾರಗಿತ್ತಿಯರನ್ನು ಮೂದಲಿಸಲಿಲ್ಲ. ಅವನಿ ಅಂಜಲಿಯರು ತಮ್ಮ ಸೋಂಬೇರಿತನವನ್ನು ಬಿಟ್ಟು ಅನಾಮಿಕಳ ದಾರಿಯಲ್ಲಿ ನಡೆಯೋದಿಕ್ಕೆ ನಿರ್ಣಯಿಸುತ್ತಾರೆ. ಚಳಿಗಾಲ ಅವರ ಮಧ್ಯದಲ್ಲಿ ಸ್ಪರ್ಧೆಯನ್ನ ಇಟ್ಟರು ಕಡೆಗೆ ಪ್ರೇಮವನ್ನು ಹೆಚ್ಚಿಸುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಒಂದಾನೊಂದು ಭಾಗದಲ್ಲಿ ವಿಜಯಪುರ ಅನ್ನುವುದೊಂದು ಪಟ್ಟಣ. ಆ ಪಟ್ಟಣದಲ್ಲಿ ಇಂದ್ರಪುರಿ ಅನ್ನುವ ಕಾಲೋನಿಯೊಂದಿರುತ್ತದೆ. ಆ ಕಾಲೋನಿಯಲ್ಲಿ ಒಂದು ಮನೆಯಲ್ಲಿ ರಮೇಶ್ ಅವನ ಹೆಂಡತಿ Anamika ಇರ್ತಾರೆ. ರಮೇಶ್ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಸಾಧಾರಣ ಉದ್ಯೋಗಿ. ಅವರದ್ದು ಸಾದಾ ಸೀದಾ ಜೀವನ. ರಮೇಶ್ ಪಕ್ಕದ ಮನೆಯಲ್ಲಿ ಸುರೇಶ್ ಅವನ ಹೆಂಡತಿ ಅವನಿ ಇರುತ್ತಾರೆ. ಸುರೇಶ್ ಜೀವನ ಶೈಲಿ ಬಹಳ ಆಡಂಬರವಾಗಿರುತ್ತದೆ. ಒಂದು ದಿನ ಸಾಯಂಕಾಲ ರಮೇಶ್ ಆಫೀಸ್ನಿಂದ ಮನೆಗೆ ಬರ್ತಾನೆ. ಅವನ ಮುಖ ಬಹಳ ಬೇಸರದಿಂದಿರುತ್ತದೆ. ಏನ್ರಿ, ಯಾಕೆ ಅಷ್ಟು ಬೇಜಾರಿಂದಿದ್ದೀರಾ? ಆಫೀಸಲ್ಲಿ ಕೆಲಸದ ಒತ್ತಡ ಹೆಚ್ಚಾಗಿತ್ತಾ? ಆಫೀಸ್ ಗಲಾಟೆ ಅಲ್ಲ Anamika, ನಮ್ಮ ಬದುಕನ್ನ ನೋಡ್ತಾ ಇದ್ರೆ ನನಗೆ ಬೇಜಾರಾಗತ್ತೆ. ಬೆಳಿಗ್ಗೆನೆ ಆ ಸುರೇಶನ್ನ ನೋಡ್ದೆ. ಅವನು ಹೊಸದಾಗಿ 60 ಇಂಚಸ್ ಟಿವಿ ಕೊಂಡ್ಕೊಂಡಿದ್ದಾನೆ. ಅದನ್ನ ಡೆಲಿವರಿ ಅವರು ತರ್ತಾ ಇದ್ರೆ ಕಾಲೋನಿಯವರೆಲ್ಲ ವಿಚಿತ್ರವಾಗಿ ನೋಡ್ತಾ ಇದ್ರು. ನಮ್ಮನ್ನು ನೋಡಿದ್ರೆ ಆ ಹಳೆ ಡಬ್ಬಾ ಟಿವಿ. ನನಗೆ ನಾಚಿಕೆ ಆಗುತ್ತೆ. ಅದ್ರಲ್ಲಿ ಏನಿದೆ ರೀ, ನಮ್ ಟಿವಿ ಚೆನ್ನಾಗಿ ಕೆಲಸ ಮಾಡುತ್ತಲ್ಲ, ವಾರ್ತೆ ಬರ್ತಾ ಇದೆ, ಸಿನಿಮಾ ಬರ್ತಾ ಇದೆ, ಅಷ್ಟು ಮಾತ್ರಕ್ಕೆ ನಾಚಿಕೆ ಪಟ್ಕೊಳ್ಳೋದೇನು? ನಿಂಗೆ ಅರ್ಥವಾಗಲ್ಲ Anamika, ಪ್ರಪಂಚ ಬಹಳ ಬದಲಾಗಿ ಹೋಗಿದೆ. ನಮ್ಮ ಹತ್ರ ಏನಿದೆ ಅಂತಲ್ಲ, ನಾವು ಹೊರಗೆ ಹೇಗೆ ಕಾಣಿಸ್ತೀವಿ ಅನ್ನೋದೇ ಮುಖ್ಯ. ಸುರೇಶನ ನೋಡು, ನನಗಿಂತ 2 ವರ್ಷ ಜೂನಿಯರ್, ಆದ್ರೆ ಅವನ ದರ್ಜೆ ನೋಡು. ಈ ದಿನ ಸಾಯಂಕಾಲ ಅವ್ರ ಮನೆಗೆ ಪಾರ್ಟಿಗೆ ಕರೆದಿದ್ದಾನೆ. ನಾನ್ ಬರಲ್ಲ ಅಂತ ಹೇಳ್ದೆ. ಯಾಕೆ ಹೋಗಲ್ಲ ಅಂದ್ರೆ? ಕೆಳದಾಗ ಹೋಗದೆ ಇದ್ರೆ ಚೆನ್ನಾಗಿರಲ್ವಲ್ಲ. ಯಾವ ಮುಖ ಇಟ್ಕೊಂಡು ಹೋಗ್ಬೇಕು? ನಾನ್ ಹಾಕೊಳ್ಳೋ ಬಟ್ಟೆ ನೋಡು, ಅವನ್ ಹಾಕೊಳ್ಳೋ ಬಟ್ಟೆ ನೋಡು. ಪಾರ್ಟಿಗೆ ಅಲ್ಲಿ ಎಲ್ರು ಕಾರಲ್ಲಿ ಬರ್ತಾರೆ, ನಾವು ಹಳೆ ಸ್ಕೂಟರ್ ಮೇಲೆ ಹೋದ್ರೆ ಮನೆ ಹತ್ರ ವಾಚ್ ಮಾಡ್ ಕೂಡ ಒಳಗಡೆ ಬಿಡೋದಿಲ್ಲ. ನಮಗೂ ಒಂದು ಕಾರ್ ಇದ್ರೆ ಚೆನ್ನಾಗಿರುತ್ತೆ. ಏನು ಅಂದ್ರೆ ನೀವು ಬಹಳ ಅತಿಯಾಗಿ ಆಲೋಚಿಸ್ತಾ ಇದ್ದೀರಾ. ಮನುಷ್ಯನಿಗೆ ಬೆಲೆ ಕೊಡೋರು ಬಟ್ಟೆ ಕಾರು ನೋಡೋದಿಲ್ಲ, ನಮ್ಮ ನಡವಳಿಕೆ ನೋಡ್ತಾರೆ. ನಾವು ಇದ್ದಿದ್ರಲ್ಲೇ ತೃಪ್ತಿಯಾಗಿದ್ದೀವಿ. ಸಾಲ ಇಲ್ಲ, ಗಲಾಟೆ ಇಲ್ಲ, ಅದು ಸಾಲದ ನಮ್ಗೆ.
ನಿಲ್ಸು Anamika ನಿನ್ನ ವೇದಾಂತ. ಇದ್ದುದ್ರಲ್ಲಿ ಇರೋದು ಅನ್ನೋದು ಕೈಲಾಗದವ್ರು ಹೇಳೋ ಮಾತು. ನನಗೆ ಸುರೇಶನ ಹಾಗೆ ಬದುಕಬೇಕು ಅಂತಿದೆ. ಈ ದಿನನೇ ನಿರ್ಣಯಿಸ್ತಾ ಇದ್ದೀನಿ. ನಾವು ಕೂಡ ಕಾರ್ ಕೊಂಡ್ಕೋಬೇಕು, ಕೊಂಡ್ಕೋತೀನಿ ಅಷ್ಟೇ. ಕಾರ ನಮ್ಗ ಏನು ಅಂದ್ರೆ ನಿಮ್ಮ ಸಂಬಳ ಮನೆ ಖರ್ಚಿಗೆ ಸಾಕಾಗಲ್ಲ. ಇನ್ನು ಕಾರ್ ಕೊಂಡ್ಕೊಂಡ್ರೆ ಪೆಟ್ರೋಲ್ಗೆ ರಿಪೇರಿಗೆ ದುಡ್ಡೆಲ್ಲಿಂದ ಬರುತ್ತೆ? ಅದೇ ನಿಂಗೆ ಗೊತ್ತಿಲ್ಲದ ಬಿಸ್ನೆಸ್ ಸೀಕ್ರೆಟ್. EMI ತಿಂಗಳು ತಿಂಗಳು ಸ್ವಲ್ಪ ಸ್ವಲ್ಪ ಕಟ್ಟಿದ್ರೆ ಸಾಕು, ಕಾರು ನಮ್ಮ ಮನೆ ಮುಂದಿರುತ್ತೆ. ಒಂದು 5 ಲಕ್ಷ ಪರ್ಸನಲ್ ಲೋನ್ ತಗೋತೀನಿ. ಸ್ವಲ್ಪ ಕಾರಿಗೆ ಡೌನ್ ಪೇಮೆಂಟ್ ಕಟ್ಟಿ ಮಿಕ್ಕ ದುಡ್ಡಿನಿಂದ ನಮ್ಮ ಮನೆಯೊಳಗೆ ಹೊಸ ಸೋಫಾ ಸೆಟ್ಟು, ದೊಡ್ಡ ಟಿವಿ ಇವೆಲ್ಲ ಕೊಂಡ್ಕೊಳ್ಳೋಣ. ಬೇಡರಿ, ಸಾಲು ಮಾಡಿ ದರ್ಪ ತೋರ್ಸೋದೇನಕ್ಕೆ? ಬರೋ ಸಂಬಳದಲ್ಲಿ ಅರ್ಧ EMIಗೆ ಹೋದ್ರೆ ನಾವು ತಿನ್ನೋದೇನು? ನಮ್ಗೆ ಅನಾರೋಗ್ಯ ಬಂದ್ರೆ ಪರಿಸ್ಥಿತಿ ಏನ್ರಿ? ನೀನ್ ಯಾವಾಗ್ಲೂ ಹೀಗೆ ಅಶುಭವಾಗಿ ಮಾತಾಡ್ಬೇಡ. ಸುರೇಶ್ ಹಾಗೆ ಕೊಂಡ್ಕೋತಾ ಇದ್ದಾನೆ, ಅವನು ಮ್ಯಾನೇಜ್ ಮಾಡಬಲ್ಲ ಅಂದ್ರೆ ನಾನು ಮಾಡಲಾರೇನಾ? ಸಮಾಜದಲ್ಲಿ ಗೌರವ ಬೇಕು ಅಂದ್ರೆ ಇಷ್ಟಾದ್ರೂ ರಿಸ್ಕ್ ತಗೋಬೇಕು. ನಾಳೆ ನಾನು ಬ್ಯಾಂಕ್ ಅವ್ರಿಗೆ ಫೋನ್ ಮಾಡ್ತಾ ಇದ್ದೀನಿ ಅಷ್ಟೇ. Anamika ಎಷ್ಟು ಹೇಳಿದರೂ ರಮೇಶ್ ಕೇಳಿಸ್ಕೊಂಡಿಲ್ಲ. ಮಾರನೇ ದಿನನೇ ಲೋನ್ ಪ್ರೋಸೆಸ್ ಶುರು ಮಾಡುತ್ತಾನೆ. ಒಂದು ವಾರದಲ್ಲಿ ಮನೆ ಮುಂದೆ ಒಂದು ಹೊಸ ಕಾರು ಬಂದು ನಿಲ್ಲುತ್ತದೆ. ಮನೆಯೊಳಗೆ ಹೊಸ ಸೋಫಾ, ದೊಡ್ಡ ಟಿವಿ ಕೂಡ ಬರುತ್ತೆ. ರಮೇಶ್ ಮುಖದಲ್ಲಿ ಒಂದು ಬೆಳಕು ಬರುತ್ತದೆ. ಆದರೆ ಅನಾಮಿಕಳ ಮುಖದಲ್ಲಿ ಮಾತ್ರ ಆಂದೋಲನ ಇರುತ್ತೆ. ಒಂದು ಭಾನುವಾರ ಬೆಳಿಗ್ಗೆ, ಹೇ ರಮೇಶ್, ಕಂಗ್ರಾಟ್ಸ್, ಕಾರ್ ಚೆನ್ನಾಗಿದೆ, ಯಾವ ಮಾಡೆಲ್? Thank you Suresh, ಇದು ಟಾಪ್ ಮಾಡೆಲ್. ನಿನ್ನ ಕಾರಿಗಿಂತ ಸ್ವಲ್ಪ ಲೇಟೆಸ್ಟ್ ವರ್ಷನ್, ಫೀಚರ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಗ್ರೇಟ್, ನೋಡಿದ್ಯಾ, ಲೈಫ್ ಅಂದ್ರೆ ಹೀಗಿರ್ಬೇಕು, ಎಂಜಾಯ್ ಮಾಡ್ಬೇಕು. ಅಂದ ಹಾಗೆ ಈ ವೀಕೆಂಡ್ ನಾವು ಒಂದು ಟೂರ್ ಪ್ಲಾನ್ ಮಾಡೋಣವಾ? ಊಟಿಗೆ ಹೋಗೋಣ. ನನ್ ಕಾರಲ್ಲಿ ನಾನು, ನಿನ್ ಕಾರಲ್ಲಿ ನೀನು, ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡೋಣ. ಶೋರ್, ತಪ್ಪದೆ ಹೋಗೋಣ. ಒಳಗಡೆಯಿಂದ Anamika ಇದೆಲ್ಲ ಕೇಳಿಸ್ಕೊತಾಳೆ. ಆಕೆ ಹೊರಗೆ ಬಂದು ರಮೇಶ್ನನ್ನ ಕರೀತಾಳೆ. ಏನು ಅಂದ್ರೆ ಒಂದ್ಸಲ ಇಲ್ಲಿ ಬನ್ನಿ. ಒಂದ್ ನಿಮಿಷ ಸುರೇಶ್ ಎಂದು ಸುರೇಶ್ಗೆ ಹೇಳಿ ಒಳಗಡೆಗೆ ಹೋಗುತ್ತಾನೆ. ಏನ್ Anamika, ಸುರೇಶ್ ಮುಂದೆ ಹೀಗೆ ಕರೆಯೋದು ಅಗತ್ಯನಾ? ಊಟಿ ಟೂರ್ ಅಂತ ಮಾತ್ ಕೊಟ್ರಿ, ಕೈಯಲ್ಲಿ ದುಡ್ಡಿದ್ಯಾ? ಮೊನ್ನೆ ಕಾರ್ ಇನ್ಶೂರೆನ್ಸ್ ಕಟ್ಟೋದಕ್ಕೆ ನನ್ನ ಹತ್ರ ಇರುವ ಬಂಗಾರದ ಬೆಲೆ ಅಡವಿಟ್ರಿ. ಈಗ ಟೂರ್ಗ್ ಹೋದ್ರೆ ಕನಿಷ್ಠ 20,000 ಖರ್ಚಾಗತ್ತೆ. ಆ ದುಡ್ಡು ಎಲ್ಲಿಂದು? ಕ್ರೆಡಿಟ್ ಕಾರ್ಡ್ ಇದೆಯಲ್ಲ, ಏನಕ್ಕಾದ್ರೂ ಭಯವೇನಕ್ಕೆ? ಕ್ರೆಡಿಟ್ ಕಾರ್ಡಿಂದ ಕಳಿಸ್ತೀನಿ ಬಿಡು. ಮುಂದಿನ ತಿಂಗಳು ಬೋನಸ್ ಬರುತ್ತೆ, ಆ ಕಟ್ಟೋಣ. ಮುಂದಿನ ತಿಂಗಳು ಬೋನಸ್ ಬಂದ್ರೆ ಅದು ಮನೆ ಬಾಡಿಗೆ, ಕಾರಿನ ಲೋನ್ ಕಟ್ಟಬೇಕು. ನಿಮ್ಮ ಕ್ರೆಡಿಟ್ ಕಾರ್ಡ್ ಮೇಲೆ ಇಂಟ್ರೆಸ್ಟ್ ಬಂದ್ರೆ ಅದನ್ನು ತೀರ್ಸೋದು ನಮ್ಮಿಂದ ಆಗಲ್ಲ. ದಯವಿಟ್ಟು ಸುರೇಶನ್ ಜೊತೆ ಪೈಪೋಟಿ ಮಾಡ್ಬೇಡಿ. ಅವನ ಸ್ಥಾಯಿ ಬೇರೆ, ನಮ್ಮ ಸ್ಥಾಯಿ ಬೇರೆ. ಸ್ಥಾಯಿ ಅನ್ನೋದು ಹುಟ್ಟಿನಿಂದ ಬರೋದಿಲ್ಲ Anamika, ಅದನ್ನ ನಾವೇ ಹುಟ್ಟಿಸ್ಬೇಕು. ಸುರೇಶನ ಮುಂದೆ ದುಡ್ಡಿಲ್ಲ ಬರಲ್ಲ ಅಂತ ಹೇಳಿದ್ರೆ ನನ್ನ ಮರ್ಯಾದೆ ಏನಾಗತ್ತೆ? ಅವನು ನನ್ನ ಕೀಳಾಗಿ ನೋಡ್ತಾನೆ. ನಾವು ಹೋಗ್ತಾ ಇದೀವಿ ಅಷ್ಟೇ. ರಮೇಶ್ ಮೊಂಡನಂತೆ ಊಟಿ ಟೂರ್ಗೆ ಹೋಗುತ್ತಾನೆ. ಕ್ರೆಡಿಟ್ ಕಾರ್ಡ್ ಪರಿಮಿತಿಗಿಂತ ಹೆಚ್ಚಾಗಿ ಉಪಯೋಗಿಸ್ತಾನೆ. ಟೂರ್ ಎಲ್ಲ ಚೆನ್ನಾಗಿ ನಡೆಯುತ್ತೆ. ಫೋಟೋ ತೆಗಿತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಇಡ್ತಾರೆ. ಎಲ್ರು ರಮೇಶ್ ಲೈಫ್ ಸೂಪರ್ ಅಂತ ಕಾಮೆಂಟ್ಸ್ ಕೊಡ್ತಾರೆ. ಅದನ್ನು ನೋಡಿ ರಮೇಶ್ ಸಂತೋಷ ಪಡ್ತಾನೆ. ಆದರೆ ನಿಜವಾದ ಕಷ್ಟ ಅಲ್ಲಿಂದ ಶುರುವಾಗತ್ತೆ. ಒಂದು 2 ತಿಂಗಳು ಕಳೆಯುತ್ತದೆ. ಏನು ಅಂದ್ರೆ ಹಾಲ್ನವನು ದುಡ್ಡು ಕೇಳ್ತಾ ಇದ್ದಾನೆ, ಕಿರಾಣ ಅಂಗಡಿಯವನು ಕೂಡ ಇನ್ಮೇಲ್ ಸಾಲ ಕೊಡಲ್ಲ ಅಂದೆ. ಕಾರಿನ EMI bounce ಆಗಿದೆ ಅಂತ ಮೆಸೇಜ್ ಬಂತು, ಈಗ ಏನ್ ಮಾಡೋಣ? ಆ ಮಾತಿಗೆ ರಮೇಶ್ ತಲೆ ಹಿಡಿದುಕೊಂಡು ಸೋಫಾದಲ್ಲಿ ಕೂತ್ಕೊಂಡು, ನನ್ಗೇನು ಹೋಗ್ತಿಲ್ಲ Anamika. ಆಫೀಸಲ್ಲಿ ಕೂಡ ಒತ್ತಡ ಹೆಚ್ಚಾಗಿದೆ. ಪ್ರಮೋಷನ್ ಬರುತ್ತೆ ಅಂದ್ಕೊಂಡೆ, ಆದ್ರೆ ಬರ್ಲಿಲ್ಲ. ಆ ಕ್ರೆಡಿಟ್ ಕಾರ್ಡ್ ಅವನು ದಿನಕ್ಕೆ 10 ಸಲ ಫೋನ್ ಮಾಡಿ ನನ್ ಪ್ರಾಣ ತೆಗಿತಾ ಇದ್ದಾನೆ. ನಾನ್ ಮೊದ್ಲೇ ಹೇಳಿದ್ದೆ ಅಲ್ಲ ರೀ, ನಮಗೆ ಆರ್ಭಟ ಬೇಡ ಅಂತ. ಈಗ ನೋಡಿ, ನಮಗೆ ಮನಃಶಾಂತಿ ಇಲ್ಲದೆ ಹೋಯ್ತು. ಕನಿಷ್ಠ ಕಾರಾದ್ರೂ ಮಾರಾಣವಾ, ಸ್ವಲ್ಪ ಭಾರವಾದ್ರೂ ಕಡಿಮೆ ಆಗುತ್ತೆ. ಕಾರು ಮಾರಾಟ ಮಾಡೋದಾ? ಆದ್ರೆ 3 ತಿಂಗಳು ಕೂಡ ಆಗಿಲ್ಲ. ಈಗ ಮಾರಿದ್ರೆ ಕಾಲೋನಿನಲ್ಲಿ ನನ್ ಮರ್ಯಾದೆ ಏನಾಗ್ಬೇಕು? ಆ ಸುರೇಶ್ ನೋಡಿದ್ರೆ ನಗಲ್ವಾ? ಸಾಮರ್ಥ್ಯವಿಲ್ಲದನ್ನು ಕೊಂಡ್ಕೊಂಡ ಈಗ ಮಾರಾಟ ಮಾಡ್ತಾ ಇದ್ದಾನೆ ಅಂತ ವ್ಯಂಗ್ಯ ಮಾಡಲ್ವಾ? ಪ್ರಾಣ ಹೋದ್ರೂ ಪರವಾಗಿಲ್ಲ ಹೊರತು ಕಾರ್ ಮಾತ್ರ ಮಾರಲ್ಲ. ಇನ್ನೊಂದು ಪರ್ಸನಲ್ ಲೋನ್ ಆಪ್ ನೋಡಿದೀನಿ, ಅದನ್ನ ತಗೊಂಡು ಈ ತಿಂಗಳು ಕಳಿತೀನಿ. ಸಾಲದ ಮೇಲೆ ಸಾಲ, ಇದು ಸುಳಿರಿ, ಇದ್ರಲ್ಲಿ ಹೂತ್ ಹೋಗ್ತೀವಿ. ಸುರೇಶ್ ಏನ್ ಅಂದ್ಕೊಂಡ್ರೆ ನಮ್ಗೇನು ರೀ, ನಮ್ ಬದುಕು ನಮ್ದು. ನೀನು ಬಾಯಿ ಮುಚ್ಚು, ನಂಗೊತ್ತು ಏನ್ ಮಾಡ್ಬೇಕು ಅಂತ. ರಮೇಶ್ ಮತ್ತೆ ಸಾಲ ಮಾಡುತ್ತಾನೆ. ಅಧಿಕ ಬಡ್ಡಿಗೆ ಹೊರಗೆ ಬಡ್ಡಿ ವ್ಯಾಪಾರಿಗಳ ಹತ್ರ ಕೂಡ ಕೈ ಚಾಚುತ್ತಾನೆ. ಹೊರಗೆ ಮಾತ್ರ ದರ್ಪದಿಂದ ಕಾರಲ್ಲಿ ತಿರುಗ್ತಾ ಇರ್ತಾನೆ, ಆದ್ರೆ ಒಳಗಡೆ ಭಯದಿಂದ ಅರ್ಧ ಸತ್ತು ಹೋಗಿರ್ತಾನೆ. ಯಾವ ಫೋನ್ ಮೊಳಗಿದ್ದರೂ ಭಯಪಡುವ ಪರಿಸ್ಥಿತಿ ಬರುತ್ತದೆ. ಒಂದು ದಿನ ರಾತ್ರಿ ಸಮಯ Anamika ರಮೇಶ್ ಊಟ ಮಾಡ್ತಾ ಇರ್ತಾರೆ. ಹೊರಗೆ ದೊಡ್ಡ ಗಲಾಟೆ. ಏನದು ಗಲಾಟೆ? ಆ ಸುರೇಶ್ ಅವರ ಮನೇಲಿ ಯಾವಾಗ್ಲೂ ಪಾರ್ಟಿ ಪಾರ್ಟಿನೇ ಅಲ್ಲ ಇರೋದು, ಈ ದಿನ ಏನೋ ಅರ್ಚಾಟ ಕೇಳಿಸ್ತಾ ಇದೆ. ಯಾರೋ ಗಟ್ಟಿಯಾಗಿ ಅರಚ್ತಾ ಇದ್ದಾರೆ, ಬನ್ನಿ ನೋಡೋಣ. ಇಬ್ಬರು ಹೊರಗೆ ಬರುತ್ತಾರೆ. ಸುರೇಶ್ ಮನೆ ಮುಂದೆ ಒಂದು ಪೊಲೀಸ್ ಜೀಪ್, ಕೆಲವು ಜನ ಬಡ್ಡಿ ವ್ಯಾಪಾರಿಗಳು, ಬ್ಯಾಂಕ್ ರಿಕವರಿ ಏಜೆಂಟ್ಗಳು ನಿಂತಿರುತ್ತಾರೆ. ಕಾಲೋನಿ ಜನವೆಲ್ಲ ಅಲ್ಲಿ ಗುಂಪುಗೂಡುತ್ತಾರೆ. ಏನಾಯ್ತು, ಸುರೇಶನ ಮನೆಗೆ ಪೊಲೀಸರು ಯಾಕೆ ಬಂದಿದ್ದಾರೆ ಎಂದು ಅಂದುಕೊಳ್ಳುತ್ತಾ ರಮೇಶ್ ಆ ಗುಂಪೊಳಗೆ ಹೋಗುತ್ತಾನೆ. ಅಲ್ಲಿ ದೃಶ್ಯ ನೋಡಿ ಶಾಕ್ ಆಗುತ್ತಾನೆ. ಯಾವಾಗಲೂ ದರ್ಪದಿಂದ ಸೂಟು ಬೂಟಲ್ಲಿರುವ ಸುರೇಶ್ ಹರಿದ ಬಟ್ಟೆಗಳಿಂದ ತಲೆ ತಗ್ಗಿಸಿಕೊಂಡು ನಿಂತಿರ್ತಾನೆ. ಆ ಪಕ್ಕದಲ್ಲಿ ಅವನಿ ಅಳ್ತಾ ನಿಂತಿರ್ತಾಳೆ. ಮನೆಯೊಳಗಿರುವ ಸಾಮಾನನ್ನು ರಿಕವರಿ ಏಜೆಂಟ್ಗಳು ಹೊರಗೆ ಹಾಕ್ತಾ ಇರ್ತಾರೆ. ಏನಯ್ಯ ಸುರೇಶ್, ಸುಳ್ಳು ಹೇಳಿ ನನ್ನ ಹತ್ರ 10 ಲಕ್ಷ ತಗೊಂಡೆ, ವ್ಯಾಪಾರದಲ್ಲಿ ಇಡ್ತೀನಿ ಅಂತ. ಕಡೆಗೆ ನೋಡಿದ್ರೆ ಎಲ್ಲ ಮಜಾ ಮಾಡ್ದೆ. ಈಗ ದುಡ್ಡಿಲ್ಲ ಅಂದ್ರೆ ಹೇಗಾಗುತ್ತೆ? ಈ ಮನೆ ಕೂಡ ಬ್ಯಾಂಕಲ್ಲಿ ಅಡವಿಟ್ಟಿದೆ ಅಂತ ಗೊತ್ತು. ನೀನೆಷ್ಟು ದೊಡ್ಡ ಮೋಸಗಾರ ಅಂತ ಈಗ ಅರ್ಥವಾಯ್ತು. ಸುರೇಶ್, ಈಗಲೇ ನಿನ್ ಮೇಲೆ 3 ಚೆಕ್ ಬೌನ್ಸ್ ಕೇಸ್ ಇದೆ, ಮರ್ಯಾದೆಗೆ ಸ್ಟೇಷನ್ಗೆ ಬಾ. ಸರ್ ಪ್ಲೀಸ್ ಸರ್, ನನಗೆ ಸ್ವಲ್ಪ ಟೈಮ್ ಕೊಡಿ, ನನ್ನ ಮರ್ಯಾದೆ ತೆಗಿಬೇಡಿ, ನಾನು ಕಟ್ತೀನಿ. ಮರ್ಯಾದೆನಾ? ನಿನಗೆ ಮರ್ಯಾದೆ ಕೂಡ ಇದೆಯಾ? ಊರಿನವರ ಹತ್ರ ಎಲ್ಲ ಸಾಲ ಮಾಡಿ ಆಡಂಬರದಿಂದ ಬದುಕೋದು ಒಂದು ಮರ್ಯಾದೆನಾ? ಈ ಕಾರು, ನಿನ್ ಬಟ್ಟೆ, ನಿನ್ನ ಪಾರ್ಟಿಗಳು ಎಲ್ಲ ಎರವಲು ತಂದಿದ್ದೆ ಅಲ್ವಾ? ನಿಂದು ಎರವಲು ತಂದ ಜೀವನನೇ ಅಲ್ವಾ? ಸ್ವಂತ ದುಡ್ಡು 1 ರೂಪಾಯಿ ಕೂಡ ಇಲ್ಲ, ಬಿಲ್ಡಪ್ ಮಾತ್ರ ಕೋಟಿಗಳಲ್ಲಿದೆ. ರಮೇಶ್ ಆ ಮಾತನ್ನು ಕೇಳಿ ನಡುಗಿ ಹೋಗುತ್ತಾನೆ. ಎರವಲು ತಂದ ಜೀವನ, ಆ ಮಾತು ಅವನ ಎದೆಯಲ್ಲಿ ಚೂರಿ ಹಾಗೆ ಚುಚ್ಕೊಳ್ಳುತ್ತೆ. ಸುರೇಶ್ನನ್ನ ನೋಡ್ತಾ ಇದ್ರೆ ಅವನ ಭವಿಷ್ಯತ್ತು ಕನ್ನಡಿಲೇ ನೋಡ್ಕೊಂಡ ಹಾಗಿರುತ್ತದೆ. ಪೊಲೀಸರು ಸುರೇಶ್ನನ್ನು ಜೀಪಿಗೆ ಹತ್ತಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಅವನಿ ಬಾಗಿಲಲ್ಲಿ ಕುಸಿದು ಬಿದ್ದು ಅಳ್ತಾ ಇರ್ತಾಳೆ. ಕಾಲೋನಿಯಲ್ಲಿರುವವರೆಲ್ಲರೂ ತರತರದಿಂದ ಮಾತಾಡ್ತಾ ಇರ್ತಾರೆ. ನೋಡಿದ್ರಾ ಎಷ್ಟು ದರ್ಪದಿಂದಿದ್ರು, ಎಲ್ಲ ಸುಳ್ಳು ಸುಳ್ಳು ಅನ್ನೋ ಮಾತು.
ಸಾಲ ಮಾಡಿ ಆರ್ಪಡಕ್ಕೆ ಹೋದ್ರೆ ಇದೇ ಇರುತ್ತೆ. ಇದ್ದುದ್ರಲ್ಲಿ ತಿಂದು ಇರೋದ್ ಬಿಟ್ಟು ಈ ಶೋಕಿ ಏನಕ್ಕೋ. ರಮೇಶ್ Anamika ಮೌನವಾಗಿ ಮನೆಗೆ ಬರುತ್ತಾರೆ. ರಮೇಶ್ ಸೋಫಾದಲ್ಲಿ ಕುಸಿಯುತ್ತಾನೆ. ಅವನಿಗೆ ಬೆವರು ಬರ್ತಾ ಇರುತ್ತದೆ. Anamika ಅವನಿಗೆ ನೀರ್ ತಂದ್ಕೊಡ್ತಾಳೆ. Anamika, ನೋಡಿದ್ಯಾ? ತುಂಬಾ ದುಃಖವೆನಿಸುತ್ತೆ, ಆದ್ರೆ ಭಯ ಕೂಡ ಆಗ್ತಾ ಇದೆ. ನಾವು ಕೂಡ ಅದೇ ದಾರಿಲಿ ಹೋಗ್ತಾ ಇದ್ದೀವಲ್ಲ. ನಿಜನೇ Anamika, ಸುರೇಶ್ ನನಗೆ ಆದರ್ಶ ಅಂದ್ಕೊಂಡೆ. ಅವನ ಲೈಫ್ ಸ್ಟೈಲ್ ನೋಡಿ ಅಸೂಯೆ ಪಟ್ಟೆ. ಆದ್ರೆ ಅದು ಆನಂದ ಅಲ್ಲ, ಒಂದು ಹುಚ್ಚು ಅಂತ ನನಗೀಗ ಅರ್ಥವಾಯ್ತು. ಸಮಾಜದ ಮುಂದೆ ಅವನು ದೋಷಿಯಾಗಿ ನಿಂತಿದ್ದಾನೆ. ಆ ಬಡ್ಡಿ ವ್ಯಾಪಾರಿ ಅಂದ ಮಾತು ನನಗೆ ಅಂದಾಗಿದೆ. ಈಗಲಾದ್ರೂ ತಪ್ಪಿ ಹೋಗಿದ್ದೇನೂ ಇಲ್ಲ ರೀ, ನಾವು ಜಾಗ್ರತೆ ಪಡೋಣ. ಹೌದು, ಈ ಕ್ಷಣವೇ ನಾನು ನಿರ್ಣಯ ತಗೊಂಡಿದ್ದೀನಿ. ನಾಳೆ ಬೆಳಿಗ್ಗೆನೆ ಕಾರನ್ನ ಮಾರ್ತೀನಿ. ಎಷ್ಟು ಬಂತು ಅಷ್ಟನ್ನ ಬ್ಯಾಂಕಿಗೆ ಕಟ್ತೀನಿ. ನಿಜವಾಗಿನ ರೀ? ನಿಜವಾಗಿ Anamika, ಕಾರ್ ಹೋದ್ರೆ ಹೋಯ್ತು, ನಮಗೆ ಮನಃಶಾಂತಿ ಮುಖ್ಯ. ಈ ಹೊಸ ಟಿವಿ, ಸೋಫಾ ಇದು ಕೂಡ ಮಾರಾಟ ಮಾಡೋಣ. ನಮ್ಮ ಹಳೆ ಜೀವನವೇ ಚೆನ್ನಾಗಿತ್ತು. ಕಡಿಮೆ ಸಂಬಳವಾದ್ರೂ ರಾತ್ರಿ ಹಾಯಾಗಿ ನಿದ್ರೆ ಹೋಗ್ತಾ ಇದ್ವಿ. ನಾಲ್ವರು ಏನಂತಾರೋ ಅಂತ ಭಯಪಟ್ಟು ಬದುಕೋದು ನರಕ. ನಾಲ್ವರು ನಮ್ಮ ಕಷ್ಟದಲ್ಲಿ ಪಾಲು ಹಂಚ್ಕೊಳ್ಳಲ್ಲ, ನಮ್ಮ ಸಾಲ ತೀರ್ಸಲ್ಲ. ನಮಗೆ ಈ ಮಾತು ಸಾಕು ರೀ, ನಾವು ಕಷ್ಟಪಡೋಣ, ಇರೋ ಸಾಲನ ತೀರ್ಸೋಣ, ಮತ್ತೆ ಆನಂದದಿಂದ ಬದುಕೋಣ. ಮಾರನೇ ದಿನ ಬೆಳಿಗ್ಗೆ ರಮೇಶ್ ತನ್ನ ಕಾರನ್ನು ಮಾರಲಿಕ್ಕೆ ಇಡುತ್ತಾನೆ. ಕಾಲೋನಿಯಲ್ಲಿ ಕೆಲವರು ಕೇಳ್ತಾರೆ, ಏನ್ ರಮೇಶ್ ಅವರೇ, ಹೊಸ ಕಾರನ್ನ ಈಗಲೇ ಮಾರಾಟ ಮಾಡ್ತಾ ಇದ್ದೀರಾ, ಏನಾಯ್ತು? ನನ್ನ ಸಾಮರ್ಥ್ಯಕ್ಕೆ ಮೀರಿದ ಭಾರ ಸರ್, ನಡೀಲಾರ್ದೆ ಹೋಗ್ತಾ ಇದ್ದೀನಿ, ಅದಕ್ಕೆ ಮಾರ್ತಾ ಇದ್ದೀನಿ. ಆರ್ಭಟಕ್ಕಿಂತ ಪ್ರಶಾಂತತೆಯೇ ಮುಖ್ಯ ಅಲ್ವಾ? ಆ ಮಾತನ್ನು ಕೇಳಿದ ವ್ಯಕ್ತಿ ಆಶ್ಚರ್ಯ ಹೋಗುತ್ತಾನೆ, ಆದರೆ ಗೌರವದಿಂದ ನೋಡ್ತಾನೆ. ನಿಜವೇ ಸರ್, ಆ ಧೈರ್ಯ ಎಲ್ರಿಗೂ ಇರೋದಿಲ್ಲ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಆ ದಿನ ಮಧ್ಯಾಹ್ನ Anamika ಕಾರು ಮಾರಿದ ದುಡ್ಡಿನಿಂದ ಅರ್ಧ ಸಾಲ ತೀರಿ ಹೋಯ್ತು. ಸೋಫಾ ಟಿವಿ ಮಾರಿದ ದುಡ್ಡಿಂದ ಕ್ರೆಡಿಟ್ ಕಾರ್ಡ್ ಸಾಲ ತೀರಿಸ್ದೆ. ಒಳ್ಳೆ ಕೆಲಸ ಮಾಡಿದ್ರಿ ರೀ, ನಾವಿನ್ನು ಪ್ರಶಾಂತವಾಗಿರ್ಬೋದು. ಒಂದು ತಿಂಗಳ ನಂತರ Anamika ರಮೇಶ್ ಇಬ್ಬರು ಮನೆ ಜಗಲಿ ಮೇಲೆ ಕೂತ್ಕೊಂಡು ಟೀ ಕುಡಿತಾ ಇರ್ತಾರೆ. Anamika, ಈಗ ಹೇಗನ್ನಿಸ್ತಾ ಇದೆ? ಕಾರ್ ಇಲ್ಲ, ದೊಡ್ಡ ಟಿವಿ ಇಲ್ಲ, ತುಂಬಾ ಹಾಯಾಗಿದೆ ರೀ. ನಿನ್ನೆ ರಾತ್ರಿ ನೀವೆಷ್ಟು ಗಾಢವಾಗಿ ನಿದ್ದೆ ಹೋಗಿದ್ರಿ ನೆನ್ಪಿದ್ಯಾ? ಆ ನಿದ್ರೆ ಕೋಟಿ ರೂಪಾಯಿ ಕೊಟ್ರು ಸಿಗೋದಿಲ್ಲ. ಹೌದು Anamika, ಆ ಸುರೇಶನ ಸಂಘಟನೆ ನನ್ನ ಕಣ್ಣು ತೆರೆಯಿಸ್ತು. ನಾವು ಯಾರನ್ನೂ ಇಂಪ್ರೆಸ್ ಮಾಡಬೇಕಾಗಿಲ್ಲ, ನಮಗಾಗಿ ನಾವು ಬದುಕಿದ್ರೆ ಸಾಕು. ಎರವಲು ತಂದ ಜೀವನ ಯಾವತ್ತಾದ್ರೂ ಕುಸಿದು ಹೋಗುತ್ತೆ. ಸ್ವಂತ ಬುನಾದಿ ಮೇಲೆ ಕಟ್ಟಿಕೊಂಡ ಜೀವನವೇ ನಿಲ್ಲುತ್ತದೆ. ಅಷ್ಟರಲ್ಲಿಯೇ ಪಕ್ಕದ ಮನೆಗೆ ಯಾರೋ ಬಾಡಿಗೆಗೆ ಬರುತ್ತಾರೆ. ಆ ಹೊಸ ವ್ಯಕ್ತಿ ಬೆಲೆ ಬಾಳುವ ಬೈಕ್ ಮೇಲೆ ಬಂದು ಇಳಿಯುತ್ತಾನೆ. ಅವನ ಕೈಯಲ್ಲಿ ಹೊಸ ಐಫೋನ್ ಇರುತ್ತೆ. ಹಲೋ ರೀ, ನನ್ನ ಹೆಸರು ಕಾರ್ತಿಕ್, ಸಾಫ್ಟ್ವೇರ್ ಇಂಜಿನಿಯರ್. ಈ ಬೈಕ್ ಮೊನ್ನೆನೆ ಕೊಂಡ್ಕೊಂಡೆ, EMI ಇಂದ ರೀ. ಲೈಫ್ನ ಎಂಜಾಯ್ ಮಾಡ್ಬೇಕಲ್ಲ. Anamika ರಮೇಶ್ ಒಬ್ಬರ ಮುಖವನ್ನೊಬ್ಬರು ನೋಡ್ಕೊಂಡು ನಗ್ತಾರೆ. ಪಾಪ, ಇವನು ಕೂಡ ಮತ್ತೊಂದು ಸುರೇಶ್ ಆಗಿ ಬದಲಾಗ್ತಾ ಇದ್ದಾನೆ. ದೇವ್ರೇ, ಇವನಿಗೆ ಕೂಡ ಬೇಗದಲ್ಲಿ ಜ್ಞಾನೋದಯ ಮಾಡಿಸು ಎಂದು ರಮೇಶ್ ಮನಸ್ಸಿನಲ್ಲೇ ಅಂದ್ಕೋತಾನೆ. ಆದರೆ ಹೊರಗೆ ಮಾತ್ರ, ಕಂಗ್ರಾಟ್ಸ್ ಅಪ್ಪ, ಜಾಗೃತಿಯಾಗಿರು, ಲೈಫ್ ಅನ್ನ ಎಂಜಾಯ್ ಮಾಡು, ಆದ್ರೆ ಸಾಲದಿಂದಲ್ಲ. ಆ ಸಾಯಂಕಾಲ ಸೂರ್ಯ ಅಸ್ತಮಿಸುತ್ತಾ ಇರುವಾಗ ರಮೇಶನ ಮನೆ ಚಿಕ್ಕದಾಗಿದ್ದರೂ ಅದರಲ್ಲಿ ಬೆಳಗುತ್ತಿರುವ ದೀಪ ಮಾತ್ರ ಬಹಳ ಪ್ರಕಾಶವಂತವಾಗಿ ಪ್ರಶಾಂತವಾಗಿ ಬೆಳಗುತ್ತಾ ಇರುತ್ತದೆ. ಪಕ್ಕದವರನ್ನು ನೋಡಿ ನಮ್ಮ ಜೀವನವನ್ನು ಬದಲಾಯಿಸಿಕೊಳ್ಳಬಾರದು. ಸಾಲ ಮಾಡಿ ಬರುವ ಆನಂದ ತಾತ್ಕಾಲಿಕ, ಅದರಿಂದ ಬರುವ ದುಃಖ ಮಾತ್ರ ಶಾಶ್ವತ. ನಮಗಿರುವುದರಲ್ಲಿ ತೃಪ್ತಿಯಾಗಿ ಬದುಕುವುದು ನಿಜವಾದ ಐಶ್ವರ್ಯ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.